ಕರೆಮ್ಮರವರು ಎತ್ತಿರ್ತಕ್ಕಂಥ ಪ್ರಶ್ನೆ ಒಂದು, ಅವರು ಇರುವಂಥ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಮೇಲ್ದರ್ಜೆಗೆ ಏರಿಸಬೇಕು. ಗಬ್ಬೂರಲ್ಲಿರುವಂಥ ಪ್ರಾಥಮಿಕ ಆರೋಗ್ಯ ಕೇಂದ್ರ ಅದನ್ನು ಮೇಲ್ದರ್ಜೆಗೆ ಏರಿಸಿ ಸಮುದಾಯ ಆರೋಗ್ಯ ಕೇಂದ್ರವನ್ನಾಗಿ ಮಾಡಿಕೊಡ್ಬೇಕು ಅಂತ ಕೇಳಿದ್ದಾರೆ. ನಮ್ಮ ಏನು ಗೈಡ್ಲೈನ್ಸ್ ಪ್ರಕಾರ ಕೂಡ ಅದು ಅರ್ಹತೆ ಇದೆ, ಅದನ್ನು ಮೇಲ್ದರ್ಜೆಗೆ ಏರಿಸ್ತಕ್ಕಂಥದ್ದಕ್ಕೆ ಖಂಡಿತವಾಗಿಯೂ ಅರ್ಹತೆ ಇದೆ. ಯಾಕಂದರೆ ಅಲ್ಲಿ ಇರುವಂಥ ಪ್ರಕರಣಗಳು ಮತ್ತು ಅವರ ಒಂದು ಏನು ಅವರ ಒಂದು ಕ್ಷೇತ್ರಕ್ಕೆ ಅವರ ಪಾಪ್ಯುಲೇಷನ್ ಅನುಗುಣವಾಗಿ ಅವರಿಗೆ ಸಮುದಾಯ ಆರೋಗ್ಯ ಕೇಂದ್ರ ಕೊಡ್ತಕ್ಕಂಥ ಅರ್ಹತೆ ಇದೆ. ಅದೇ ಪ್ರಕಾರ ಬಹಳಷ್ಟು ಕಡೆ ಈ ರೀತಿಯಾದ ಬೇಡಿಕೆಗಳಿದೆ. ಆದ್ದರಿಂದ ಅದನ್ನು ಮುಂದಿನ ದಿವಸಗಳಲ್ಲಿ ಆ ಸಮುದಾಯ ಆರೋಗ್ಯ ಕೇಂದ್ರ ಮಾಡಿಕೊಡ್ತಕ್ಕಂಥದ್ದಕ್ಕೆ ಹಣದ ಒಂದು ಲಭ್ಯತೆಯನ್ನು ನೋಡಿಕೊಂಡು, ಹಣಕಾಸಿನ ಲಭ್ಯತೆ ನೋಡಿಕೊಂಡು ಅದನ್ನು ಮಾಡಿಕೊಡ್ತೀವಿ ಅಂತ ಒಂದು ಹೇಳ್ತಾ, ಎರಡನೇದು ಭಾಳ ಮುಖ್ಯವಾಗಿ ಅವರು MCH ಆಸ್ಪತ್ರೆ ಬಗ್ಗೆ, ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಬಗ್ಗೆ ಕೇಳಿದ್ದಾರೆ. ಅದು ಕೂಡ ಎಲ್ಲ ನಾಮ್ಸ್ ಪ್ರಕಾರ ದೇವದುರ್ಗಕ್ಕೆ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ನೀಡ್ತಕ್ಕಂಥದ್ದು, ಅದಕ್ಕೂ ಅರ್ಹತೆ ಇದೆ. ಆದ್ದರಿಂದ ಈ ತಾಯಿ ಯಾಕಂದರೆ ಅವರಲ್ಲಿ ಆಗ್ತಾ ಇರ್ತಕ್ಕಂಥ ಡೆಲಿವರಿಗಳು, ಆಪರೇಷನ್ಸ್, ಸಿಸೇರಿಯನ್ ಆಪರೇಷನ್ಗಳು, ಬೆಡ್ ಆಕ್ಯುಪೆನ್ಸಿ ರೇಟು ಎಲ್ಲ ಕೂಡ ಅಲ್ಲಿ ಹೆಚ್ಚಿನ ರೀತಿಯಾಗಿ ಇರುವಂಥ ಆಸ್ಪತ್ರೆಯಲ್ಲಿ ಇವತ್ತಿನ ದಿವಸ ಉಪಯೋಗ ಆಗ್ತಾ ಇದೆ. ಸೊ ಅಲ್ಲಿ MCH ಆಸ್ಪತ್ರೆ ಕೊಟ್ಟರೆ ಖಂಡಿತವಾಗಿಯೂ ಅಲ್ಲಿಯ ಜನರಿಗೆ ಅದರಿಂದ ಭಾಳಷ್ಟು ಅನುಕೂಲ ಆಗುತ್ತೆ. ಆದ್ದರಿಂದ ಅವರಿಗೆ ನಾನು ಭರವಸೆ ಕೊಡ್ತೀನಿ, ಮುಂದಿನ ವರ್ಷದಲ್ಲಿ ನಿಮಗೆ ಹೊಸ ಒಂದು MCH ಆಸ್ಪತ್ರೆ ನೀಡ್ತಕ್ಕಂಥದ್ದಕ್ಕೆ ನಾವು ಅದನ್ನು ಮಾಡಿಕೊಡ್ತೀವಿ ಅಂತ ನಮ್ಮ ಶಾಸಕರಿಗೆ ಆ ಭರವಸೆ ನೀಡ್ತಾ ಇದ್ದೀನಿ.